ಅಧಿಕಾರಿಗಳ ಕಚೇರಿಯಿಂದ ಜಾನೆಟ್ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ತಾಲೂಕಿನ ಎಲ್ಲ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಕಾರ್ಯದರ್ಶಿಗಳು ಹಾಜರಿ ಅಧಿಕಾರಿಗಳ ಪರವಾಗಿ ತುಂಬ ಹೃದಯದ ಈ ಒಂದು ಕಾರ್ಯಾಗಾರದ ಪರವಾಗಿ ಸ್ವಾಗತವನ್ನು ಕೋರ್ತಾ.
ಈಗ ನಾವು ದಂಡವನ್ನ ವಿಧಿಸೋದಕ್ಕೆ ಇದು ಮಾಡಿದೀವಿ. ನೆಕ್ಸ್ಟ್ ಹಾಕಿ. ಇದು ಈಡಿಸ್ ಜಾತಿಯ ಸೊಳ್ಳೆಗಳು. ಇಲಾಖೆ ವತಿಯಿಂದ ನಮ್ಮ ಇಲಾಖೆಗೆ ಏನು ಸಹಕಾರ ನೀಡಬೇಕು ಅಂತಂದಾಗ, ಮುಖ್ಯವಾಗಿ ಒಂದು ಪಂಚಾಯತಿ ಅಂತಂದಾಗ, ಒಂದು ಗ್ರಾಮ ಅಂದಾಗ ಒಂದು ದೊಡ್ಡ ತೊಟ್ಟಿಯನ್ನ ಕಟ್ಸಿರ್ತಾರೆ. ಅಂತ ತೊಟ್ಟಿಗಳಲ್ಲಿ ನೀರು ಶೇಖರಣೆ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕು. ನೀರು ಶೇಖರಣೆ ಮಾಡಿದ್ರು ಅದನ್ನ ವಾರಕ್ಕೆರಡು ಸಾರಿ ಚೆನ್ನಾಗಿ ಉಜ್ಜಿ ತೊಳೆದು ಒಣಗಿಸಿ ನೀರು ಶೇಖರಣೆ ಮಾಡುವಂತ ಕಾರ್ಯಕ್ರಮವನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಎಲ್ಲಾ ಒಂದು ಟಾಯ್ಲೆಟ್ಗಳು ಏನಿದೆ, ವಾಶ್ರೂಮ್ ಪಕ್ಕ ಒಂದು ಚಿಕ್ಕದಾದಂತ ಒಂದು ತೊಟ್ಟಿಗಳು ಇದೆ, ಎಲ್ಲಾ ಮನೆಗಳಲ್ಲಿ ಅದನ್ನ ಕಟ್ಸಿದ್ದಾರೆ. ಅದನ್ನ ಯಾರು ನೋಡೋದೇ ಇಲ್ಲ. ಅದನ್ನು ಸಹ ಕ್ರಮಬದ್ಧವಾಗಿ ನೀರನ್ನ ಶೇಖರಣೆ ಆದ್ಮೇಲೆ ಅದನ್ನ ಉಜ್ಜಿ ತೊಳೆದು ಒಣಗಿಸಿ ನೀರನ್ನ ಶೇಖರಣೆ ಮಾಡಿ ಮುಚ್ಚಿಡುವಂತ ವ್ಯವಸ್ಥೆ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಮನೆಯ ಒಳಗಡೆ ಹೊರಗಡೆ ನೀರು ಏನಾದ್ರೂ ಶೇಖರಣೆ ಆಗಿ ಅವರು ನಮ್ಮ ಇಲಾಖೆಗೆ ಸಹಕಾರ ನೀಡದೆ ಅವರು ಖಾಲಿ ಮಾಡಲ್ಲ ಅಂತ ಹೇಳಿದಾಗ ನಾವು ಅವ್ರಿಗೆ ದಂಡವನ್ನ ವಿಧಿಸ್ತೀವಿ. ಅದಕ್ಕೆ ಸಹ ಸಹಕಾರವನ್ನ ನೀಡಬೇಕು. ಈಗ ಮನೆ ಒಳಗಡೆ ಆದ್ರೆ, ಮನೆ ಒಳಗಡೆ ಮತ್ತು ಹೊರಗಡೆ ನೀರು ನಿಂತಿದ್ರೆ ಅದಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಇನ್ನೂರು ರೂಪಾಯಿಗಳ ಫೈನ್ ಅನ್ನ ಹಾಕ್ತೀವಿ. ಅದೇ ಅರ್ಬನ್ ಏರಿಯಾದಲ್ಲಿ, ಪಟ್ಟಣ ಪ್ರದೇಶದಲ್ಲಿ ಆದ್ರೆ ನಾನೂರು ರೂಪಾಯಿಯ ದಂಡವನ್ನ ವಿಧಿಸ್ತೀವಿ. ಜೊತೆಗೆ ಎಲ್ಲೆಲ್ಲಿ ಹೋಟೆಲ್ಗಳಿದೆ, ಸ್ಕೂಲ್ ಇದೆ, ಕಚೇರಿ ಇದೆ, ದೊಡ್ಡ ದೊಡ್ಡ ಮಾಲ್ಗಳಿದೆ, ಅಂತ ಕಡೆ ಏನಾದ್ರೂ ನೀರು ಶೇಖರಣೆ ಆಗಿ ಅಲ್ಲಿ ಈಡೀಸ್ ಬ್ರೀಡಿಂಗ್ ಏನಾದ್ರೂ ಇದ್ರೆ ಅವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಐನೂರು ರೂಪಾಯಿಗಳ ದಂಡ ಅಥವಾ ಅದು ಪಟ್ಟಣ ಪ್ರದೇಶದಲ್ಲಿದ್ರೆ ಸಾವಿರ ರೂಪಾಯಿಗಳ ದಂಡವನ್ನ ವಿಧಿಸ್ತೀವಿ. ಜೊತೆಗೆ ಇನ್ನೆಲ್ಲೆಲ್ಲಿ ಕಟ್ಟಡ ಕಾಮಗಾರಿಗಳು ನಡೀತಾ ಇದೆ, ದೊಡ್ಡ ದೊಡ್ಡ ಕಟ್ಟಡ ಕಟ್ಟಡ ಕಾಮಗಾರಿಗಳು ನಡೀತಾ ಇದೆ, ಅಲ್ಲೂ ನೀರು ಶೇಖರಣೆ ಆಗಿ ಈಡೀಸ್ ಜಾತಿಯ ಸೊಳ್ಳೆಗಳು ಸಂತಾನಾಭಿವೃದ್ಧಿಯನ್ನ ಮಾಡಿದ್ರೆ ಅದು ಗ್ರಾಮೀಣ ಪ್ರದೇಶದಲ್ಲಿ ಆದ್ರೆ ಸಾವಿರ ರೂಪಾಯಿಗಳ ದಂಡ, ಅದು ಪಟ್ಟಣ ಪ್ರದೇಶದಲ್ಲಿ ಆದ್ರೆ ಎರಡು ಸಾವಿರದವರೆಗೆ ದಂಡವನ್ನ ವಿಧಿಸಲಾಗುತ್ತೆ. ಅದಕ್ಕೆ ನಿಮ್ಮ ಸಹಕಾರ ನಿಮ್ಮ ವತಿಯಿಂದ, ಪಂಚಾಯಿತಿ ವತಿಯಿಂದ ನಮ್ಗೆ ಬೇಕು. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಪಂಚಾಯತಿಯಿಂದ ನಮ್ಗೆ ಬೇಕಾಗಿರುವಂತದ್ದು ಏನು ಅಂತಂದ್ರೆ ನೀರಿನ ನಿರ್ವಹಣೆ. ನೀರು ನಿರ್ವಹಣೆ ಮಾಡುವಂತದ್ದು ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದಲ್ಲೇ ಇದೆ. ಅದು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ನಡಿಬೇಕು. ಪಂಚಾಯತಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಮುಖ್ಯವಾದಂತ ಕೆಲಸ ನೀರು ನಿರ್ವಹಣೆ. ನೀರು ನಿರ್ವಹಣೆ ಅಂತಂದಾಗ ಒಂದು ಗ್ರಾಮದಲ್ಲಿ ಶುದ್ಧವಾದಂತ ನೀರನ್ನ ಪ್ರತಿ ದಿನ ಅಥವಾ ದಿನ ಬಿಟ್ಟು ದಿನ ಸರಬರಾಜು ಮಾಡಿದಾಗ ಅಲ್ಲಿ ಮನೆಗಳವರು ನೀರನ್ನ ಶೇಖರಣೆ ಮಾಡೋದನ್ನ ಕಡಿಮೆ ಮಾಡ್ತಾರೆ.
ಒಂದು ವಾರಕ್ಕೊಮ್ಮೆ ನೀರನ್ನ ಏನಾದ್ರೂ ಸರಬರಾಜು ಮಾಡ್ದಲ್ಲಿ ಅವರು ನೀರು ಶೇಖರಣೆ ಮಾಡ್ತಾರೆ, ನಮ್ಮ ಸೊಳ್ಳೆಗಳು ಮೊಟ್ಟೆಗಳನ್ನಿಟ್ಟು ಮರಿ ಮಾಡುತ್ತೆ, ಸಂತಾನಾಭಿವೃದ್ಧಿ ಮಾಡುತ್ತೆ. ಅದರಿಂದ ಸೊಳ್ಳೆ, ವಯಸ್ಕ ಸೊಳ್ಳೆಗಳು ಬರ್ತವೆ, ಅದರಿಂದ ರೋಗ ಡೆಂಗಿ ಜ್ವರ ಹರಡಿಸುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕಾಗಿ ನಿಮ್ಮ ಇಲಾಖೆ ವತಿಯಿಂದ ನೀರು ನಿರ್ವಹಣೆಯನ್ನ ಕ್ರಮಬದ್ಧವಾಗಿ ಮಾಡುವಂತೆ ನಮ್ಮ ಇಲಾಖೆ ವತಿಯಿಂದ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತೀವಿ. ಜೊತೆಗೆ ಏನಾದ್ರೂ ಎಲ್ಲಾದ್ರೂ ಡೆಂಗಿ ಪ್ರಕರಣಗಳು ಹೆಚ್ಚಾದ ರೀತಿಯಲ್ಲಿ ವರದಿ ಆದ್ರೆ, ಔಟ್ ಬ್ರೇಕ್ಸ್ ಆದ್ರೆ, ಕೇಸಸ್ ಜಾಸ್ತಿ ಆದಾಗ ಸೊಳ್ಳೆಗಳನ್ನ ನಾವು ಸಾಯಿಸ್ಬೇಕು, ಅಡಲ್ಟ್ ಮಸ್ಕಿಟೋಸ್ನ ನಾವು ಸಾಯಿಸ್ಬೇಕು ಅಂತಂದಾಗ ಧೂಮೀಕರಣ ಕಾರ್ಯವನ್ನ ಮಾಡ್ತೀವಿ, ಫಾಗಿಂಗ್ ಆಕ್ಟಿವಿಟೀಸ್ ಅನ್ನ ಮಾಡ್ತೀವಿ. ಅದನ್ನ ನಾವು ಜಾಸ್ತಿಯಾಗಿ ಪ್ರಪೋಸ್ ಮಾಡಲ್ಲ, ಆದ್ರೂ ಸಹ ಧೂಮೀಕರಣ ಮಾಡುವಾಗ ನಿಮ್ಮ ಇಲಾಖೆಯವರ ಸಹಕಾರ ನಮಗೆ ಹೆಚ್ಚಾದ ರೀತಿಯಲ್ಲಿ ಬೇಕು. ಅಂದ್ರೆ ನಿಮ್ಮ ವತಿಯಿಂದ ನಮಗೆ ಏನು ಡೀಸೆಲ್ ಮತ್ತೆ ಪೆಟ್ರೋಲ್ ಅನ್ನ ಒದಗಿಸ್ಬೇಕು, ಅದಕ್ಕೆ ಬೇಕಾದಂತ ಹೆಚ್ ಆರ್ ಏನಿದೆ ಕೂಲಿಯವರನ್ನ ನೀವು ಒದಗಿಸ್ಬೇಕಾಗತ್ತೆ. ನಮ್ಮ ಇಲಾಖೆ ವತಿಯಿಂದ ಫಾಗಿಂಗ್ ಮಿಷನ್, ಅದಕ್ಕೆ ಬೇಕಾದಂತ ಇನ್ಸೆಕ್ಟಿಸೈಡ್ ಏನಿದೆ ಅದನ್ನ ನಮ್ಮ ಇಲಾಖೆ ವತಿಯಿಂದ ಕೊಡ್ತೀವಿ. ಒಂದೊಂದು ಗ್ರಾಮದಲ್ಲಿ ಅದನ್ನ ಏನು ಡೆಂಗಿ ಔಟ್ಬ್ರೇಕ್ ಆಗಿರುವಂತ ಏರಿಯಾದಲ್ಲಿ ಫಾಗಿಂಗ್ ಆಪರೇಷನ್ಸ್ ಅನ್ನ ಮಾಡ್ತೀವಿ. ಇದರ ಜೊತೆಗೆ ಘನತ್ಯಾಜ್ಯ ವಸ್ತುಗಳ ವಿಲೇವಾರಿ ಕೆಲಸದಲ್ಲಿ ನಿಮ್ಮ ಇಲಾಖೆಯವರು ನಮ್ಮ ಇಲಾಖೆಯವರಿಗೆ ಸಹಕಾರವನ್ನ ನೀಡಬೇಕಾಗುತ್ತೆ. ಎಲ್ಲೆಲ್ಲಿ ಘನತ್ಯಾಜ್ಯ ವಸ್ತುಗಳಿದೆ, ಖಾಲಿ ನಿವೇಶನ ಇರ್ಬೋದು ಅಥವಾ ಹೊರಗಡೆ ಇರ್ಬೋದು, ಅದನ್ನ ಸರಿಯಾದ ರೀತಿಯಾದಂತ ರೀತಿಯಲ್ಲಿ ವಿಲೇವಾರಿ ಮಾಡುವಂಥದ್ದು ಇರ್ಬೋದು. ಪ್ಲಾಸ್ಟಿಕ್ ಕಪ್ಸ್ ಇರ್ಬೋದು, ತೆಂಗಿನ ಚಿಪ್ ಇರ್ಬೋದು, ಒಡೆದ ಬಾಟ್ಲಿಗಳಿರ್ಬೋದು, ಟೈರ್ಸ್ ಇರ್ಬೋದು, ಅದನ್ನೆಲ್ಲ ವಿಲೇವಾರಿ ಮಾಡಿಸುವಂತ ಕೆಲಸದಲ್ಲಿ ನಮಗೆ ಸಹಕಾರವನ್ನ ಕೊಡಬೇಕಾಗಿದೆ. ಅದಕ್ಕೋಸ್ಕರ ಪಂಚಾಯತಿ ಇಲಾಖೆ ವತಿಯಿಂದ ಮತ್ತು ಆರೋಗ್ಯ ಇಲಾಖೆಯವರಿಗೆ ಸಹಕಾರವನ್ನ ನೀಡಿದ್ರೆ, ಎರಡು ಇಲಾಖೆಯವರ ಸಹಕಾರದ ಒಡನೆ ನಾವು ಡೆಂಗಿ ಜ್ವರವನ್ನ ನಿಯಂತ್ರಣ ಮಾಡಬಹುದು. ಅದಕ್ಕೋಸ್ಕರ ನಿಮ್ಮ ನಿಮಗಾಗಿ ಈ ಕಾರ್ಯಾಗಾರವನ್ನ ನಮ್ಮ ಇಲಾಖೆ ವತಿಯಿಂದ ಏರ್ಪಡಿಸಲಾಗಿದೆ.